ಇಂದ್ರಾಳಿ ರೈಲು ನಿಲ್ದಾಣದ ಬಳಿಯಲ್ಲಿ ಪ್ರೀಪೇಯ್ಡ್ ಟ್ಯಾಕ್ಸಿ ಕೌಂಟರ್ನ ಬಳಿ ನೀರಿನ ತೋಡು ಹರಿಯುತ್ತಿದ್ದು, ಇದರ ಎರಡು ಮೂರು ಪಾರ್ಶ್ವಗಳಿಗೆ ಒಡ್ಡು ಕಟ್ಟದಿರುವುದರಿಂದ ರಭಸವಾಗಿ ಹರಿದು ಬರುವ ನೆರೆ ನೀರಿನ ಕೊರೆತದಿಂದಾಗಿ ದಂಡೆಗಳು ಕೊಚ್ಚಿ ಹೋಗಿದ್ದು, ಪಕ್ಕದ ರಸ್ತೆ ನಾಶ ಹೊಂದುವ ಸ್ಥಿತಿಯಲ್ಲಿದೆ. ವಾಹನಗಳು ಚಲಿಸುವಾಗ ನಿಯಂತ್ರಣ ತಪ್ಪಿದಲ್ಲಿ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಅದಲ್ಲದೆ ಇಂದ್ರಾಳಿ ರೈಲು ನಿಲ್ದಾಣದಲ್ಲಿ ಒಂದನೇ ಪ್ಲಾಟ್ಫಾರ್ಮ್ನಿಂದ ಎರಡನೇ ಪ್ಲಾಟ್ಫಾರ್ಮ್ಗೆ ಹೋಗಲು ಮೇಲು ಸೇತುವೆ ವ್ಯವಸ್ಥೆ ಇದೆ. ಆದರೆ ಸೇತುವೆ ಮೇಲೆ ಚಪ್ಪರ ಅಥವಾ ಮೇಲ್ಛಾವಣಿ ಇಲ್ಲದಿರುವುದು ಪ್ರಯಾಣಿಕರು ಬಹಳವಾಗಿ ಸಮಸ್ಯೆ ಎದುರಿಸುವಂತಾಗಿದೆ. ಮಳೆ ಬಂದಾಗ, ಬಿಸಿಲಿನಲ್ಲಿದ್ದಾಗ ಪ್ರಯಾಣಿಕರಿಗೆ ಸಂಚರಿಸಲು ಕಷ್ಟ ಪರಿಸ್ಥಿತಿ ಉದ್ಭವವಾಗಿದೆ. ಹೀಗಾಗಿ ರೈಲ್ವೆ ಅಧಿಕಾರಿಗಳು ತಕ್ಷಣ ಅಪಾಯದ ಸ್ಥಳಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಆಗ್ರಹಿಸಿದ್ದಾರೆ.
ಸ್ಟೇಷನ್ ಇಂದ್ರಾಳಿ ಘಟಕ ಅದರ ವತಿಯಿಂದ ಜೋಸೆಫ್ ವಲೇರಿಯನ್ ಡಿಸೋಜರಾದ ನಾನು ಈ ರೈಲ್ವೆ ಸಂಬಂಧಪಟ್ಟ ಈ ಒಂದು ಸ್ಥಳದಲ್ಲಿ ಅದರ ಕಾಮ ಕಾಮಗಾರಿಕೆಯು ತುಂಬ ಒಳ್ಳೆಯದಾಗಿತ್ತು. ಆದರೆ ಕೆಲವು ಕಾರಣಗಳಿಂದ ಇದು ಇದು ಮಗುಚಿ ಬಿದ್ದಿದೆ.
ಇಂದ್ರಾಳಿ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ರಸ್ತೆ ಬದಿಯಲ್ಲಿ ಇಂದ್ರಾಣಿ ನದಿಯು ಹರಿದು ಹೋಗ್ತದೆ. ಆ ಇಂದ್ರಾಣಿ ನದಿ ಹರಿದು ಹೋಗುವ ಈ ಸಂದರ್ಭದಲ್ಲಿ ನಮ್ಮ ರೈಲ್ವೆಗೆ ಸಂಬಂಧಪಟ್ಟಂತಹ ಏನು ಪ್ರೀಪೇಯ್ಡ್ ಟ್ಯಾಕ್ಸಿ ಸ್ಟ್ಯಾಂಡ್ ಕೂಡ ಇದೆ ಅಲ್ಲಿ. ಅದು ಈ ಇಂದ್ರಾಣಿ ನದಿಗೆ ತಾಗಿಕೊಂಡಿದೆ. ಅದು ಈಗಿನ ಮಳೆಗಾಲಕ್ಕೆ ಈ ರಭಸದಿಂದ ಬರುವ ನೀರು, ಆ ಇಂದ್ರಾಣಿ ನದಿಯಿಂದ ಬರುವಂತ ನೀರು ಈ ಪ್ರೀಪೇಯ್ಡ್ ಏನು.